Hi friends, welcome back to my channel Be Happy. ಇವತ್ತು ನಾನು ಚಪಾತಿ, ರೋಟಿ ಅದ್ರ ಜೊತೆಗೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್ ಆಗ್ಬೋದು. ಹಾಗೆಯೇ ರೈಸ್ ಅಂದರೆ ಬೇಳೆ ಸಾರು ಅನ್ನ ಮಾಡಿಕೊಂಡಾಗ ಅದಕ್ಕೂ ಕೂಡ ಒಳ್ಳೆ ಬೆಸ್ಟ್ ಕಾಂಬಿನೇಷನ್ ಆಗುವಂತಹ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ತುಂಬಾ ಬೇಗ ಮಾಡ್ಬೋದು, ಒಂದು ಫೈವ್ ಮಿನಿಟ್ಸಲ್ಲಿ ಆಗುವಂಥ ಪಲ್ಯ. ಹಾಗೆಯೇ ಇದು ದೇಹಕ್ಕೆ ಸ್ವಲ್ಪ ತಂಪು ಕೂಡ ಅಂತ ಹೇಳ್ಬೋದು. ಈ ತರಕಾರಿ ತಂಪಾಗಿರುವಂಥ ಒಂದು ಪಲ್ಯ. ಅದಕ್ಕೆ ನೋಡಿ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ ಫ್ರೈ ಪ್ಯಾನ್ಗೆ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದಾಗ ಇದಕ್ಕೆ ಒಂದೊಂದು ಸ್ಪೂನ್ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕ್ಕೊಳ್ತೀನಿ. ಕಡಲೆಬೇಳೆ ಉದ್ದಿನಬೇಳೆ ಎರಡೂ ಫ್ರೈ ಆಗೋಕ್ಕೆ ಶುರು ಆಗ್ತಿದ್ದಾಗೆ ಅದಕ್ಕೆ ಒಂದು ಅರ್ಧ ಅರ್ಧ ಸ್ಪೂನಷ್ಟು ಸಾಸಿವೆ ಹಾಗೆಯೇ ಜೀರಿಗೆ ಕೂಡ ಸೇರಿಸ್ತೀನಿ. ಜೀರಿಗೆ ತುಂಬಾ ಒಳ್ಳೆಯದು, ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಎಲ್ಲನೂ ಅಡುಗೆ ಮಾಡೋವಾಗ ಅಂದರೆ ನಾವು ಪಲ್ಯಗಳು ಈ ಥರ ಮಾಡೋವಾಗ ಒಂದು ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಹೆಲ್ತ್ಗೂ ತುಂಬ ಒಳ್ಳೆಯದು. ಆ ಒಗ್ಗರಣೆ ಸ್ವಲ್ಪ ಫ್ರೈ ಆಗ್ತಿದ್ದಾಗೆ ಅದಕ್ಕೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಇಲ್ಲಿ. ಹಾಗೆಯೇ ಸ್ವಲ್ಪ ಕರ್ಬೇವಿನ ಸೊಪ್ಪು ಎರಡನ್ನೂ ಸೇರಿಸ್ತಾ ಇದ್ದೀನಿ. ಎರಡು ಈರುಳ್ಳಿನ ಈ ಸೈಜಿಗೆ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಮೀಡಿಯಮ್ ಆಗಿ ಅದನ್ನು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಕೆಂಪಾಗೋವರೆಗೂ ಒಂದು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಈರುಳ್ಳಿ ಎಲ್ಲ ಸ್ವಲ್ಪ ಕೆಂಪಾಗಿದೆ, ಟ್ರಾನ್ಸ್ಪರೆಂಟ್ ಥರ ಆಗಿದೆ. ಈಗ ನಾನು ಇದಕ್ಕೆ ಆಗಲೇ ಹೇಳಿದ್ನಲ್ವ ತಂಪಾದ ತರಕಾರಿ ಅಂತ, ನೋಡಿ ಸೀಮೆ ಬದನೆಕಾಯಿ ತೊಗೊಂಡಿದ್ದೀನಿ. ಕೆಲವರು ಇದನ್ನು ಚಪ್ರದ ಬದನೆಕಾಯಿ ಅಂತ ಕರೀತಾರೆ, ನಮ್ಮ ಕಡೆ ಇದನ್ನು ಸೀಮೆ ಬದನೆಕಾಯಿ ಅಂತ ಹೇಳಿ ಕರಿತೀವಿ. ಒಂದು ಮೂರು ಸೀಮೆ ಬದನೆಕಾಯಿ ಇದೆ ಇಲ್ಲಿ. ಇದು ದೇಹಕ್ಕೆ ತಂಪು ಕೊಡೋ ಅಂಥ ತರಕಾರಿನೂ ಹೌದು, ಹಾಗೇನೆ ಒಂದು ಐದೇ ನಿಮಿಷದಲ್ಲಿ ಬೇಗ ಬೆಂದ್ಬಿಡುತ್ತೆ ಅಂತ ಸಾಫ್ಟ್ ತರಕಾರಿನೂ ಹೌದು. ಮೂರು ಸೀಮೆ ಬದನೆಕಾಯಿ ಹಾಕಿದಾಗ ಅದ್ರ ಜೊತೆಗೇನೆ ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಕ್ಕಳಿಗೆ ಚಿಕ್ಕ ವಯಸ್ಸಿಂದಲೇ ಚಪಾತಿ ಮಾಡಿದಾಗ ಅಥವಾ ರೊಟ್ಟಿ ಮಾಡಿದಾಗ ಅದ್ರ ಜೊತೆಗೆ ಪಲ್ಯಗಳನ್ನ ಮಾಡಿಕೊಟ್ಟು ಅಭ್ಯಾಸ ಮಾಡಿಸ್ಬೇಕು. ನಾವು ಸಕ್ಕರೆ ಇಲ್ಲಾಂದರೆ ಚಟ್ನಿ, ಸ್ವಲ್ಪ ಚಟ್ನಿ ಪುಡಿ ಹಾಕ್ಕೊಡ್ತೀವಿ. ಅದೆಲ್ಲದಕ್ಕಿಂತ ಪಲ್ಯಗಳು ತರಕಾರಿ ತಿನ್ನೋದು ಚಿಕ್ಕ ವಯಸ್ಸಿಂದ ಅಭ್ಯಾಸ ಮಾಡಿಸ್ತಾ ಬಂದರೆ, ಬರೀ ಚಪಾತಿ ಜೊತೆಗೆ ಅಂತಲ್ಲ, ನಾವು ನಾರ್ಮಲ್ ಅನ್ನ ಸಾಂಬಾರು ಮಾಡಿದಾಗಲೂ ಕೂಡ ಟೈಮ್ ಸಿಕ್ಕಿದಾಗೆಲ್ಲ ಜೊತೆಗೆ ಒಂದೊಂದು ಪಲ್ಯ ಮಾಡ್ಕೊಳ್ತಾ ಬಂದರೆ ಎಷ್ಟೊಂದು ವಿಟಮಿನ್ಸ್ ನಮ್ಮ ಬಾಡಿಗೆ ಸಿಗುತ್ತೆ. ಈಗ ಇದು ಬೇಯೋದಕ್ಕೆ ಒಂದು ಸ್ವಲ್ಪ ನೀರು ಬೇಕಾಗತ್ತೆ. ಒಂದು ಎರಡು ಮೂರು ಸ್ಪೂನಷ್ಟು ಸ್ವಲ್ಪ ನೀರನ್ನ ಇದಕ್ಕೆ ಸೇರಿಸ್ತೀನಿ ನಾನು. ಜಾಸ್ತಿ ನೀರು ಬೇಡ, ಇದು ಡ್ರೈ ಪಲ್ಯ ಥರ ಮಾಡ್ಕೊಳ್ತೀನಿ, ತೆಳ್ಳಗಿರೋದ್ರೆ ಚೆನ್ನಾಗಿರಲ್ಲ. ಒಂದು ಎರಡು ಮೂರು ಸ್ಪೂನ್ ನೀರು ಹಾಕಿದ್ದೀನಿ. ಈಗ ಒಂದು ಐದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸಿದ್ರೆ ತುಂಬ ಚೆನ್ನಾಗಿ ಬೇಗ ಆಗತ್ತೆ.
ಲಿಡ್ ತೆಗೆದು ನೋಡೋಣ. ಈಗ ಇದು ಒಂದು eighty to ninety percent around ಆಗಿದೆ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಸುಮಾರು ಒಂದು ಬಟ್ಲಾಗುವಷ್ಟು ತೆಂಗಿನ ತುರಿ ಸೇರಿಸ್ತಾ ಇದ್ದೀನಿ. ತೆಂಗಿನ ತುರಿ ಹಾಕಿದ್ರೇ ಪಲ್ಯಗಳು ತುಂಬ ರುಚಿಯಾಗಿ ಚೆನ್ನಾಗಿರುತ್ತೆ. ಇದನ್ನೆಲ್ಲನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ಮತ್ತೆ ಇನ್ನೊಂದು ಟೂ ಮಿನಿಟ್ಸ್ ಇದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯಿಸಿದ್ರೆ ತುಂಬ ರುಚಿಯಾಗಿ ದೇಹಕ್ಕೆ ತಂಪಾಗಿರುವಂಥ ಪಟಾಪಟ್ ಅಂತ ಐದು ನಿಮಿಷದಲ್ಲಿ ಆಗುವಂತಹ ಸೀಮೆ ಬದನೆಕಾಯಿ ಪಲ್ಯ ರೆಡಿ ಆಗುತ್ತೆ. ನೋಡಿ ಸ್ನೇಹಿತರೆ, ಫೈನಲಿ ತುಂಬ ರುಚಿಕರವಾಗಿರುವಂತಹ ಪಟಾಪಟ್ ಅಂತ ಬೇಗ ಆಗುವಂತಹ ಸೀಮೆ ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ತುಂಬ ಓವರ್ ಕುಕ್ ಮಾಡಿದ್ರೆ ಚೆನ್ನಾಗಿರಲ್ಲ, ಇಷ್ಟು ಬೇಯಿಸಿದ್ರೆ ಸಾಕಾಗುತ್ತೆ. ಅದಕ್ಕೆ ಒಂಥರ ಮೆತ್ತ ಮೆತ್ತಗಾದರೆ ಅಷ್ಟೇನು ಚೆನ್ನಾಗಿರಲ್ಲ, ಸ್ವಲ್ಪ ಕ್ರಿಸ್ಪಿ ಥರ ಇದ್ದರೆ ಚೆನ್ನಾಗಿರುತ್ತೆ. ನೀವು ಸಹ ಚಪಾತಿಗೆ ಇಲ್ಲಾಂದರೆ ದೋಸೆಗೆ ಇಲ್ಲ ರೊಟ್ಟಿಗೆ ಯಾವಾಗಾದರೂ ಒಂದ್ಸಲ ಈ ಥರ ಪಲ್ಯ ಮಾಡ್ಕೊಳ್ಳಿ. ರುಚಿ ಹೇಗಿತ್ತು, ನಿಮ್ಗೆ ಇಷ್ಟ ಆಯ್ತಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಹೆಚ್ಚು ವಿಡಿಯೋಸ್ ನನ್ನ ಚಾನಲಲ್ಲಿದೆ ಕುಕಿಂಗ್ ವಿಡಿಯೋಸ್, ಅದನ್ನು ನೋಡಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.